2 ವರ್ಷದಲ್ಲಿ 3.5 ಲಕ್ಷ ಸಿಖ್ಖರು ಕ್ರೈಸ್ತ ಧರ್ಮಕ್ಕೆ ಕನ್ವರ್ಟ್. ದೇಶದಲ್ಲಿ ದಲಿತರು ಸೇರಿ ಬಡವರಿಗೆ ಹಣ ಕೊಡೋದು ಸೇರಿ ಹಲವು ಆಮಿಷಗಳನ್ನು ತೋರಿಸಿ ಕ್ರೈಸ್ತ ಮಿಷನರಿಗಳು ಕ್ರೈಸ್ತ ಧರ್ಮಕ್ಕೆ ಮತಾಂತರ ಮಾಡ್ತಾ ಇರುವ ಕುರಿತು ಆಗಾಗ ಆರೋಪಗಳು ಕೇಳಿ ಬರ್ತಲೇ ಇರುತ್ತೆ. ಇದಕ್ಕೆ ನಿದರ್ಶನ ಎಂಬಂತೆ ಪಂಜಾಬ್ನಲ್ಲಿ ಕಳೆದ 2 ವರ್ಷಗಳಲ್ಲಿಯೇ ಸುಮಾರು 3.5 ಲಕ್ಷ ಸಿಖ್ ಧರ್ಮೀಯರನ್ನ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಮಾಡಲಾಗಿದೆ ಅಂತ ದೈನಿಕ್ ಜಾಗರಣ್ ಮಾಧ್ಯಮ ಸಂಸ್ಥೆಯ ವರದಿಯಿಂದ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಪಂಜಾಬ್ನಲ್ಲಿ ಸಿಖ್ಖರೇ ಕ್ರೈಸ್ತ ಮಷಿನರಿಗಳ ಟಾರ್ಗೆಟ್. 2 ವರ್ಷಗಳಲ್ಲಿ 3.5 ಲಕ್ಷ ಸಿಖ್ಖರ ಮತಾಂತರ. ಬೆಚ್ಚಿ ಬೀಳಿಸುವಂತಿದೆ ದೈನಿಕ್ ಜಾಗರಣ್ ರಿಪೋರ್ಟ್. ಸಿಖ್ ಧರ್ಮದ ಬಡವರನ್ನೇ ಕ್ರೈಸ್ತ ಮಷಿನರಿಗಳು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅವರಿಗೆ ಶಿಕ್ಷಣ, ಹಣ, ಮನೆ ಕಟ್ಟಿಸಿಕೊಡುವ ಆಮಿಷಗಳನ್ನ ಒಡ್ಡಿ ಷಡ್ಯಂತ್ರದಿಂದ ಮತಾಂತರ ಮಾಡಲಾಗ್ತಾ ಇದೆ ಅಂತ ವರದಿಯು ಸ್ಫೋಟಕ ಮಾಹಿತಿಯನ್ನ ನೀಡಿದೆ. ಪಾದ್ರಿಗಳು ಗ್ರಾಮೀಣ ಭಾಗಗಳಲ್ಲಿ ಸಭೆ ಸಮಾರಂಭಗಳನ್ನು ಆಯೋಜಿಸಿ ಹಲವು ಆಮಿಷಗಳನ್ನು ಒಡ್ಡುವ ಮೂಲಕ ಮತಾಂತರದ ಖೆಡ್ಡಾಕ್ಕೆ ಬೀಳಿಸ್ತಾ ಇದ್ದಾರೆ ಅಂತ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಪಟಿಯಾಲಾದಿಂದ ಪಠಾಣ್ಕೋಟ್ವರೆಗೆ ಜಾಲ ವಿಸ್ತರಣೆ. ಪಂಜಾಬ್ನ 23 ಜಿಲ್ಲೆಗಳಲ್ಲಿ ಮಿಷನರಿಗಳ ಮತಾಂತರ ಪರ್ವ. ಒಂದೊಂದು ಪ್ರದೇಶಗಳಲ್ಲಿ ಕ್ರೈಸ್ತರ ಸಂಖ್ಯೆ ಏಕಾಏಕಿ ದುಪ್ಪಟ್ಟು. ಪಂಜಾಬ್ನ ಪಟಿಯಾಲದಿಂದ ಪಠಾಣ್ಕೋಟ್ವರೆಗೆ ಕ್ರೈಸ್ತರು ಪ್ರಭಾವ ಬೀರ್ತಾ ಇದ್ದಾರೆ. ರಾಜ್ಯದ ಸುಮಾರು 23 ಜಿಲ್ಲೆಗಳಲ್ಲಿ ಇವರ ಹಾವಳಿ ಜಾಸ್ತಿಯಾಗಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇವೆ. ಅದರಲ್ಲೂ ಕೆಲವೊಂದು ಪ್ರದೇಶಗಳಲ್ಲಿ ಕ್ರೈಸ್ತರ ಸಂಖ್ಯೆ ಏಕಾಏಕಿ ದುಪ್ಪಟ್ಟಾಗ್ತಾ ಇರೋದು ಮತಾಂತರದ ಅನುಮಾನಗಳನ್ನ ಹೆಚ್ಚಿಸಿದೆ. ತರನ್ ತರನ್ ಎಂಬ ಪ್ರದೇಶದಲ್ಲಿ ಕಳೆದ 10 ವರ್ಷಗಳಲ್ಲಿ ಕ್ರೈಸ್ತರ ಸಂಖ್ಯೆ 6,000ದಿಂದ 12,000ಕ್ಕೆ ಏರಿಕೆಯಾಗಿರೋದೇ ಇದಕ್ಕೆ ನಿದರ್ಶನವಾಗಿದೆ. ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಪೋಸ್ಟರ್, ಬ್ಯಾನರ್, ಸಾಮಾಜಿಕ ಜಾಲತಾಣಗಳಲ್ಲೂ ಮಿಷನರಿಗಳ ಅಭಿಯಾನ. ಇಷ್ಟಾದ್ರೂ ಕ್ರಮ ಕೈಗೊಳ್ಳದ ಆಪ್ ಸರ್ಕಾರದ ವಿರುದ್ಧ ಆಕ್ರೋಶ. ಗ್ರಾಮೀಣ ಪ್ರದೇಶಗಳಲ್ಲಿ ಕ್ರೈಸ್ತ ಧರ್ಮದ ಪ್ರಚಾರ, ನೆರವು ನೀಡುವ ಕುರಿತು ಪೋಸ್ಟರ್ ಹಾಗೂ ಬ್ಯಾನರ್ಗಳು ರಾರಾಜಿಸ್ತಾ ಇವೆ. ಗ್ರಾಮೀಣ ಭಾಗದಲ್ಲಿ ಸಣ್ಣ ಸಣ್ಣ ಸಮಾರಂಭಗಳನ್ನು ಆಯೋಜಿಸಿ ಜನರ ಮನವೊಲಿಸಲಾಗ್ತಾ ಇದೆ. ಸಾಮಾಜಿಕ ಜಾಲತಾಣಗಳು, ಯೂಟ್ಯೂಬ್ ಚಾನೆಲ್ಗಳ ಮೂಲಕ ಮತಾಂತರದ ಅಭಿಯಾನ ನಡೆಸಲಾಗ್ತಾ ಇದೆ. ಇಷ್ಟಾದರೂ ರಾಜ್ಯದಲ್ಲಿರುವ ಆಪ್ ಸರ್ಕಾರವು ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ ಅಂತ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಮತಾಂತರ ಮಾಡಲು ಪಾಕಿಸ್ತಾನ ಸೇರಿ ಹಲವು ದೇಶಗಳಿಂದ ಹಣ. ಷಡ್ಯಂತ್ರದ ವಿರುದ್ಧ ಸಿಖ್ ಸಂಘಟನೆಗಳಿಂದ ಭಾರೀ ಆಕ್ರೋಶ. ಮತಾಂತರ ತಡೆಗೆ ಸಂಘಟನೆಗಳಿಂದ ಇನ್ನಿಲ್ಲದ ಪ್ರಯತ್ನ.
और उस नाम के सामने सारे रोग चंगाई हो गए और उस नाम के सामने।
ಪಂಜಾಬಿನಲ್ಲಿ ಸಿಖ್ ಧರ್ಮೀಯರ ಮತಾಂತರಕ್ಕೆ ಬೇರೆ ದೇಶಗಳಿಂದಲೂ ಮಷಿನರಿಗಳಿಗೆ ಹಣ ಬರ್ತಾ ಇದೆ ಎಂಬ ಆರೋಪ ಕೇಳಿ ಬಂದಿದೆ. ಪಾಕಿಸ್ತಾನ, ಅಮೆರಿಕ ಸೇರಿ ಹಲವು ದೇಶಗಳಿಂದ ಮಷಿನರಿಗಳಿಗೆ ಹಣ ಬರ್ತಾ ಇದೆ ಅಂತ ಆರೋಪಿಸಲಾಗಿದೆ. ಮತಾಂತರ ತಡಿಬೇಕು ಅಂತ ಹಲವು ಸಿಖ್ ಸಂಘಟನೆಗಳು ಆಗ್ರಹಿಸ್ತಲೇ ಇವೆ. ಇಷ್ಟಾದರೂ ಸರ್ಕಾರ ಕ್ರಮ ತೆಗೆದುಕೊಳ್ತಾ ಇಲ್ಲ ಎಂಬುದು ಅವರ ಆಕ್ರೋಶವಾಗಿದೆ. ಶಿರೋಮಣಿ ಗುರುದ್ವಾರ ಪರಬಂಧಕ್ ಸಮಿತಿ ಎಂಬ ಸಿಖ್ ಸಂಘಟನೆಯು 4 ವರ್ಷಗಳ ಹಿಂದೆಯೇ ಸಿಖ್ಖರ ಮತಾಂತರ ತಡೆಗೆ ಅಭಿಯಾನ ಆರಂಭಿಸಿದೆ. ಪ್ರತಿ ಮನೆಗೆ ತೆರಳಿ ಜಾಗೃತಿ ಮೂಡಿಸಲು ಪ್ರಯತ್ನಿಸ್ತಾ ಇದೆ. ಇಷ್ಟಾದರೂ ಕೂಡ ಮತಾಂತರ ತಡೆಯಲು ಸಾಧ್ಯವಾಗ್ತಾ ಇಲ್ಲ ಎನ್ನಲಾಗ್ತಾ ಇದೆ. ಒಟ್ನಲ್ಲಿ ಆಮಿಷ, ಹಣದ ಆಸೆ ತೋರಿಸಿ ಸಿಖ್ಖರನ್ನ ಮತಾಂತರ ಮಾಡ್ತಾ ಇರೋದು ಆತಂಕಕಾರಿ ಬೆಳವಣಿಗೆಯಾಗಿದೆ.